ಹೊರ್ಗಡೆ ನಿಂತುಕೊಂಡೆ ಬಟ್ಟೆ ಎಲ್ಲ ತೆಗೆದು ಸ್ನಾನ ಮಾಡಿ ಒಳಗಡೆ ಹೋಗ್ತಾನೆ ಸತ್ತವರನ್ನ ಹಿಡಿಬಾರ್ದು ಮುಟ್ಟಬಾರದು ಅಂತ ಹೇಳ್ತಾನೆ ಆದ್ರೆ ವಿಚಿತ್ರ ನೋಡ್ರಿ ಸತ್ತು ಪ್ರಾಣಿಗಳನ್ನ ಮನೆಯಾಗ ತಂದು ತಿಂತಾನೆ ಅವನು ಮೈಲಿಗೇನೆ ಆಗಂಗಿಲ್ಲ ಹೆಂಗೆ ಆಗಿಲ್ಲ ಹೆಂಗಿರ್ಬೇಕದು ಸತ್ತವರ ಹತ್ತಿರ ಹಾದ್ರ ಮೈಲಿಗೆ ಆಗ್ತದೆ ಅಂತಾನ ಮತ್ತೆ ಸತ್ತು ಪ್ರಾಣಿಗಳನ್ನ ತಂದು ಮನೆ ಆಗ ತಿಂತ ನಾವು ಹಿಂದೆ ಮಾಡಿದಂತ ಕರ್ಮದ ಫಲನೇ ಫಲನೆ ಮಾಹಿತಿ ಮಾಡ್ತದೆ ಸರಿ ನೀನು ಫಿಲ್ಟ್ರ್ ಕಂಡು ಹಿಡ್ದು ಆದರೆ ನೀರು ಹೊಲಸು ಮಾಡಿದವರು ಯಾರು ಹೇಳು ನೋಡೋಣ ನೀರು ಯಾರು ಹೊಲಸು ಮಾಡಿದರು ಮನುಷ್ಯನೇ ಹೊಲಸು ಮಾಡಿದರು ಮತ್ತು ಶಿಕ್ಷಣವನ್ನು ನಾವು ಪಡೀಬೇಕು ಮತ್ತು ಅದರ ಜೊತೆಗೆ ಸಂಸ್ಕಾರವನ್ನು ಪಡೀಬೇಕು ಇವತ್ತೆಲ್ಲ ಹಳ್ಳ್ಯಾಗ ಸಹಿತ ಹುಡುಗರು ಪ್ಯಾಷನ್ ಅಂತ ಇಟ್ಕೊಂಡ ಪ್ಯಾಷನ್ ಅಂತ ಏನು ಇಟ್ಕೊಂಡಾರವರು ತಲೆ ಕೂದಲ ಹೇಗೆ ಹಂಗ ಬೋಳ್ಸೋದು ಪ್ಯಾಷನ್ ಅಂತ ಇಟ್ಕೊಂಡ ಹರಿದು ಪ್ಯಾಂಟ್ ಹಾಕೊಳ್ಳೋದು ಪ್ಯಾಷನ್ ಅಂತ ಇಟ್ಕೊಂಡಾರ ಅದು ಪ್ಯಾಷನ್ ಅಲ್ಲ ಹಣೆಗೆ ವಿಭೂತಿ ಹಚ್ಚೋದು ಪ್ಯಾಷನ್ ಆಗಬೇಕು ನಮ್ಮದೆಲ್ಲರದು ಹಣೆಗೆ ಕುಂಕುಮನೋ ವಿಭೂತಿಯೋ ಭಂಡಾರನೋ ಹಚ್ಚೋದು ಪ್ಯಾಷನ್ ಆಗಬೇಕು ಬೆಳಗ್ಗೆ ಎದ್ದ ತಕ್ಷಣ ದೇವಸ್ಥಾನಕ್ಕೆ ಹೋಗೋದು ನಮಸ್ಕಾರ ಮಾಡೋದು ಪ್ಯಾಷನ್ ಆಗಬೇಕು ಆವಾಗ ನಾವು ನಿಜವಾದ ಎಲ್ಲರೂ ಭಾರತೀಯರು ಅಂತ ಅನಿಸ್ಕೊಳ್ತೀವಿ ಅದು ನಿಮಗೆಲ್ಲರಿಗೂ ಆಗಲಿ ಅಂತ ಹೇಳಿನೇ ಇಲ್ಲೊಂದು ದೇವಸ್ಥಾನವನ್ನು ಮಾಡಿದ್ದಾರೆ ಬಹಳ ಸುಂದರವಾಗಿ ಕಟ್ಟಿದ್ದಾರೆ ಮತ್ತು ಇಲ್ಲೆಲ್ಲ ಬಯಲು ಪ್ರದೇಶ ಅದ ನೀವೆಲ್ಲ ಇಲ್ಲಿಯ ಹಳ್ಳಿಯ ಭಾಗದವರು ದೇವರು ಮತ್ತು ಮನೂರು ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಜನರು ಈ ಮಂದಿರದ ಮತ್ತು ಈ ಶಿಕ್ಷಣ ಸಂಸ್ಥೆಯನ್ನು ಲಾಭವನ್ನು ತಾವೆಲ್ಲ ಪಡೆದುಕೊಳ್ಳಬೇಕು ಆ ಬಳಿಕ ನಮ್ಮ ಏನು ಅಂಗಡಿಯವರು ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರ ಮತ್ತು ದೇವಸ್ಥಾನವನ್ನು ಮಾಡಿದ್ದಾರೆ ಅವರಿಗೆ ವೆಂಕಟೇಶ್ವರ ಆಯುರ ಆರೋಗ್ಯವನ್ನು ಕರುಣಿಸಲಿ ಅಂತ ಹೇಳಿ ನಾನು ಆಶಿಸ್ತೇನೆ ಯಾರು ಎಂಥ ಕೆಲಸ ಮಾಡ್ತಾರ ಅಂಥ ಫಲ ಪಡಿತಾರೆ ಇದು ನಮ್ಮ ನಂಬಿಕೆ ನಾವು ಹಿಂದೆ ಮಾಡಿದಂಥ ಕರ್ಮದ ಫಲವೇ ಇವತ್ತು ನಾವು ಇಂಥದ್ದೊಂದು ದೇಹವನ್ನು ಪಡೆದುಕೊಂಡಿರ್ತೀವಿ ನಾವು ಹಿಂದೆ ಮಾಡಿದಂಥ ಕರ್ಮದ ಫಲವೇ ಇದು ಮೈಕ್ ಯಾಕೆ ಇದು ಮಾಡ್ತದೆ ನಾವು ಮಾಡಿರುವಂಥ ಕರ್ಮದ ಫಲನೇ ನಮಗೆ ಮಕ್ಕಳಾಗಿ ಹುಟ್ಟುತ್ತಾರೆ ನಾವು ಮಾಡಿರುವಂಥ ಕರ್ಮದ ಫಲನೇ ನಮಗೆ ಗೆಳೆಯರಾಗಿ ಸಿಗ್ತಿರ್ತಾರೆ ನಾವೆಲ್ಲ ಇದನ್ನು ಹೇಗೆ ಪಡೆದೀವಿ ಅದಕ್ಕೇನು ಆಧಾರ ಅದೇ ಒಂದು ಕರ್ಮ ಅಂತ ನಾವೆಲ್ಲ ಹೇಳೋದು ಆದ್ದರಿಂದ ಯಾರು ಚಲೋ ಕೆಲಸ ಮಾಡ್ತಾರ ಅವ್ರಿಗೆ ಚಲೋದಾಗ್ತದೆ ಜೀವನದಲ್ಲಿ ಏನೂ ಸಂಶಯ ಪಡಬೇಕಾಗಿಲ್ಲ ನೂರಾರು ಜನ ನೂರು ರೀತಿ ಬೇರೆಯವರು ಹೇಳಲೆ ಅವರು ಅದರಲ್ಲಿ ಈ ಮನುಷ್ಯ ಅದಾನಲ್ಲ ಈ ಮನುಷ್ಯ ಏನು ತಿಳ್ಕೊಂಡಾನು ಅಂದರೆ ನಾ ಬಹಳ ಬುದ್ಧಿವಂತ ಅಂತ ತಿಳ್ಕೊಂಡಾನು ನೋಡ್ರಿ ನೀವು ಯೋಚನೆ ಮಾಡಿರಿ ಮನುಷ್ಯ ನಿಜವಾಗಲೂ ಬುದ್ಧಿವಂತದಾನೋ ಏನು ದಡ್ಡದಾನೋ ಅಂತ ನೀವೇ ಯೋಚನೆ ಮಾಡಿರಿ ನೀವು ಹೇಳ್ತಾನೆ ಮನುಷ್ಯ ಏನು ಅಂದರೆ ನಾನು ಈ ಹೊಲಸ ನೀರನ್ನು ಸ್ವಚ್ಛ ಮಾಡಲಿಕ್ಕೆ ಫಿಲ್ಟ್ರ್ ಕಂಡು ಹಿಡಿದೆ ಅದಕ್ಕೆ ನಾನು ಶಾನೇ ಅಂತ ಪಾ ನೀನು ಫಿಲ್ಟರ್ ಕಂಡು ಹಿಡ್ದು ಆದರೆ ನೀರು ಹೊಲಸು ಮಾಡಿದವರು ಯಾರು ಹೇಳು ನೋಡೋಣ ನೀರು ಯಾರು ಹೊಲಸು ಮಾಡಿದರು ಮನುಷ್ಯನೇ ಹೊಲಸು ಮಾಡಿದ್ರು ಮತ್ತು ಚಲೋ ಇರುವಂಥ ನೀರನ್ನು ಹೊಲಸು ಮಾಡಿ ಮತ್ತೊಂದು ಮಷೀನ್ ಕಂಡು ಹಿಡಿದ್ರಾಗಿ ಏನು ನಿನ್ನ ಜಾಣತನ ಐತಿ ಹೇಳು ನೋಡೋಣ ಅವಂತನ ಈ ಶುದ್ಧ ಅಶುದ್ಧ ಗಾಳಿ ಅದನ್ನೆಲ್ಲ ಶುದ್ಧ ಮಾಡಲಿಕ್ಕೆ ನಾನು ಒಂದು ಏರ್ ಕಂಡೀಷನ್ ಎ ಸಿ ಕಂಡು ಹಿಡದೆ ಅಂತ ಹೇಳ್ತಾರೆ ನಂದು ಇದು ಇನ್ವಿ ಏನಿದು ಸಂಶೋಧನೆ ಒಂದು ಎಸಿಯನ್ನು ಕಂಡು ಹಿಡದೆ ನಮ್ಮದು ಭಾರತ ದೇಶದಲ್ಲಿ ಎಷ್ಟು ಶುದ್ಧ ಹವಾ ಇತ್ತು ಅಂದರೆ ಹಿಂದಿನ ಹಿರಿಯರು ಹೇಳ್ತಿದ್ದರು ಏಕ ಹವಾ ಸೋ ದವಾ ಅಂತ ಹೇಳ್ತಿದ್ದರು ನೂರು ರೋಗಕ್ಕೆ ಒಂದೇ ಔಷಧಿ ಅಂತ ನೂರು ರೋಗ ಬರಲಿ ಆ ಮನುಷ್ಯನಿಗೆ ಅವನಿಗೆ ಸ್ವಚ್ಛ ಗಾಳಿ ಸಿಕ್ತು ಅಂದರೆ ನೂರು ರೋಗ ಆರಾಮಾಗ್ತಿದ್ದು ಅಂತ ಹಿಂದಿನ ಹಿರಾರ ಹೇಳ್ತಿದ್ರು ಏಕ ಹವ ಸೋ ದವ ನೂರು ಔಷಧಕ್ಕೆ ಒಂದು ಹವ ಸಮ ಅಂತ ಹೇಳ್ತಿದ್ರು ಅಂಥ ಗಾಳಿಯನ್ನೆಲ್ಲ ಹಲಸು ಮಾಡಿ ಎ ಸಿ ಕಂಡು ಹಿಡಿದ್ರಾಗೆ ಏನು ಜಾಣತನ ಐತಿ ಮನುಷ್ಯ ಇವ್ ಏನು ದಡ್ಡೋ ನಾವೇ ಹೇಳಬೇಕು ಎಲ್ಲ ಭೂಮಿ ನಾವು ಕೆಡಿಸಿದ್ವಿ ನೀರು ಕೆಡಿಸಿದ್ವಿ ಗಾಳಿ ಕೆಡಿಸಿದ್ವಿ ಆನಂತರ ಮತ್ತೀಗೇನು ರೋಗ ಬಂದ ನಂತರ ನೂರು ನೂರು ಮಜಲಿದು ದೊಡ್ಡ ದೊಡ್ಡ ಹಾಸ್ಪಿಟಲ್ ಕಟ್ಟಾಕತ್ತೆ ಮನುಷ್ಯ ನಾನು ಅಷ್ಟು ಔಷಧ ಕಂಡು ಹಿಡ್ದೆ ಇಷ್ಟು ಔಷಧ ಕಂಡು ಹಿಡ್ದೆ ಅಂತ ಹೇಳ್ತಾನೆ ಅಷ್ಟು ಔಷಧ ಕಂಡು ಹಿಡಿಯುವಂಥ ಅವಶ್ಯಕತೆ ಏನಿತ್ತು ನೀನು ಇಷ್ಟು ಭೂಮಿ ಕೆಡಿಸಿರ್ಲಿಲ್ಲ ಅಂದ್ರೆ ನೀರು ಕೆಡಿಸಿರ್ಲಿಲ್ಲ ಅಂದರೆ ಏನು ನೀನು ಮಾಡುವಂಥ ಅವಶ್ಯಕತೆ ಇತ್ತು ಅದಕ್ಕೆ ಮನುಷ್ಯ ಸ್ವಲ್ಪ ಯೋಚನೆ ಮಾಡಬೇಕು ಯಾವುದು ಜಾಣತನ ಮತ್ತು ಇನ್ನೊಂದು ನೋಡ್ರಿ ಅವ ಮನುಷ್ಯ ಹಿಂಗದಲ್ಲ ಅವನೂ ಹೊಸ ಹೊಸ ಆಲೋಚನೆಗಳು ಈಗ ಯಾರು ತೀರ್ಕೊಂಡಿರ್ತಾರಲ್ಲ ತೀರ್ಕೊಂಡಾಗ ಮಣ್ಣು ಕೊಡಕ್ಕೆ ಹೋಗ್ತಾನೆ ಈ ಮನುಷ್ಯ ಮನೆಗೆ ಬಂದಾಗ ಮಣ್ಣು ಮಾಡಿ ಮನಿಗೆ ಬಂದಾಗ ಮೈಲಿಗೆ ಆಯಿತು ಅಂತ ಸ್ನಾನ ಮಾಡ್ತಾನೆ ಅಲ್ಲಿ ತೀರ್ಕೊಂಡವ್ರ ಸಮೀಪ ಹೋಗಿರೋದಿಲ್ಲ ದೂರ ನಿಂತಿರ್ತಾನೆ ನೀವು ಅವ್ರನ್ನೇನು ಮುಟ್ಟಿಲ್ಲ ಹಿಡ್ದಿಲ್ಲ ಆದರೂ ಮನೆಗೆ ಬಂದ ಹೊರಗಡೆ ನಿಂತ್ಕೊಂಡನೆ ಬಟ್ಟೆ ಎಲ್ಲ ತೆಗೆದು ಸ್ನಾನ ಮಾಡಿ ಒಳಗಡೆ ಹೋಗ್ತಾನೆ ಸತ್ತವ್ರನ್ನ ಹಿಡಿಬಾರ್ದು ಮುಟ್ಟಬಾರ್ದು ಅಂತ ಹೇಳ್ತಾನೆ ಆದರೆ ವಿಚಿತ್ರ ನೋಡ್ರಿ ಸತ್ತು ಪ್ರಾಣಿಗಳನ್ನು ಮನೆಯಾಗ ತಂದು ತಿಂತಾನೆ ಅವನು ಮೈಲಿಗೇನೆ ಆಗಂಗಿಲ್ಲ ಹಲಸೆ ಆಗಂಗಿಲ್ಲ ಹೇಗಿರ್ಬೇಕದು ಸತ್ತವ್ರ ಹತ್ತಿರೋಹಾದ್ರೆ ಮೈಲಿಗೆ ಆಗ್ತದೆ ಅಂತಾನೆ ಮತ್ತು ಸತ್ತು ಪ್ರಾಣಿಗಳನ್ನು ತಂದು ಮನೆಯಾಗ ತಿಂತಾನೆ ಇವನಿಗೇನು ಜಾನ್ ಅನ್ಬೇಕೇನೋ ಅವನಿಗೆ ನೋಡ್ರಿ ಯಾರಿಗರೇ ಹಾಸ್ಪಿಟಲ್ದಾಗ ಹಾಕಿರ್ತಾರಲ್ಲ ಶ್ಯೂದಾಗ ಹಾಕಿರ್ತಾರ ಅವ್ರಿಗೆ ಮಾತಾಡಕ್ಕೆ ಬರೋದಿಲ್ಲ ಮುಖಕ್ಕೆ ಹಾಕಿರ್ತಾರ ಅವ್ರನ್ನ ಮಾತಾಡ್ಸಕ್ಕೆ ಇವರು ಹಣ್ಣು ತೊಗೊಂಡು ಹೋಗ್ತಾರ ಅವ್ನು ಮಾತಾಡುವಲ್ಲ ಹಣ್ಣು ಏನು ತಿಂತಾನೆ ಅವನಿಗೆ ಮಾತನಾಡಿಸ್ಲಿಕ್ಕೆ ಹಣ್ಣು ತೊಗೊಂಡು ಹೋಗ್ತಾರ ಇಲ್ಲೇ ಯಾರ ನಮ್ಮ ಸಮೀಪ ಹಸ್ದಿರ್ತಾವ ಅವು ಏನರ ಕೇಳ್ತಾವ ಅವಕ್ಕೆ ಏನು ಕುಡುದಲ್ಲ ಹೊಳ್ಳಿ ಕಳಿಸ್ತಾನ ಅವು ತಿನ್ನೋದಿಲ್ಲ ಅವಕ್ಕೆ ಹಣ್ಣು ಹೋಯ್ತಾನ ಏನು ಒಂದು ಮನುಷ್ಯ ಅಂದವರು ಆದ್ದರಿಂದ ಸ್ವಲ್ಪ ನಾವು ಯೋಚನೆ ಮಾಡಬೇಕು ಅದಕ್ಕಾಗಿ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣದ ಜೊತೆಗೆ ಒಳ್ಳೆಯ ಗುಣವನ್ನು ಸಂಸ್ಕಾರವನ್ನು ಕಲಿಸ್ಬೇಕು ನಮ್ಮ ಮೊದಲಿನ ಶಿಕ್ಷಣ ಹೇಗಿತ್ತು ಅಂದ್ರೆ ಬರೀ ಅಂಕ್ ಇರಲಿಲ್ಲ ಮೌಲ್ಯಾಂಕ ಅಂತಿತ್ತು ಅಂಕಕ್ಕೆ ಮತ್ತು ಮೌಲ್ಯಾಂಕಕ್ಕ ವ್ಯತ್ಯಾಸ ಭಾಳ ಹಿಂದಿನ ಅವರು ನಾವೆಲ್ಲ ಸಾಲಿ ಕಲಿಯುವಾಗ ಏನು ಕೇಳ್ತಿದ್ರು ಅಂದ್ರೆ ಎಷ್ಟು ಮಾರ್ಕ್ಸ್ ತೊಂದ ಅಂತ ಅವ್ರಿಗೆ ಅನ್ನಕ್ಕೆ ಬರ್ತಿದ್ದಿಲ್ಲ ಎಷ್ಟು ಗುಣಗಳು ತೊಗೊಂಡ ಅಂತಿದ್ದು ಗುಣಗಳಂದ್ರೆ ಪೇಪರ್ದಾಗ ಇರುವುದಿಲ್ಲ ಅವು ಗುಣಗಳು ಒಬ್ಬ ಮನುಷ್ಯ ಪೇಪರ್ದಾಗ ಹಂಡ್ರೆಡ್ ಮಾರ್ಕ್ಸ್ ತೆಗೆದುಕೊಳ್ಬೋದು ಆದರೆ ಅವನ ಜೀವನದಾಗ ಗುಣಗಳನ್ನು ತೆಗೆದುಕೊಳ್ಳೋಕ್ಕಾಗೋದು ಆದ್ದರಿಂದ ನಾವು ಬರೇ ಮಾರ್ಕ್ಸ್ ಕಡೆ ನೋಡಿದ್ವಿ ಅಂದ್ರೆ ಅದು ಮಾರ್ಕ್ಸ್ವಾದ ಆಯಿತು ಅಲ್ಲಿ ಗುಣ ಇಲ್ಲ ಅಂತದ್ರ ಅರ್ಥ ಅದಕ್ಕೆ ಇವತ್ತೇನಾಗ್ತದೆ ಎಲ್ಲ ಶಾಲೆಯಲ್ಲಿ ಏನು ಕಲಿಸ್ತಾರೆ ಎಷ್ಟು ಅಂಕ ತೊಗೊಂಡು ಎಷ್ಟು ಮಾರ್ಕ್ಸ್ ತೊಗೊಂಡು ಎಷ್ಟು ಮಾರ್ಕ್ಸ್ ತೊಂದು ಎಷ್ಟು ನಂಬರ್ ಬಂದು ಇದನ್ನೇ ಕೇಳ್ತಾರೆ ನೀ ಎಷ್ಟು ಒಳ್ಳೆಯವ ಅಂತ ಯಾರೂ ಕೇಳ್ತಾನೆ ಇಲ್ಲ ನೀನು ಎಷ್ಟು ಪ್ರಾಮಾಣಿಕನದಿ ಎಷ್ಟು ಸತ್ಯವನ್ನು ಹೇಳ್ತಿ ಎಷ್ಟು ಇನ್ನೊಂದು ಪ್ರಾಣಿ ಬಗ್ಗೆ ನಿನಗೆ ದಯ ಆಯ್ತಿ ಕರುಣ ಐತಿ ಅಂತ ಯಾರು ಏನು ಕೇಳ್ತಾನೆ ಇಲ್ಲ ಆದರೆ ನೋಡ್ರಿ ಶಿಕ್ಷಣದಲ್ಲಿ ಸಂಸ್ಕಾರ ಭಾಳ ಮಹತ್ವ ಅದು ವಿದ್ಯೆ ಅಂತೂ ನಾವು ಪಡೆಯೋಣ ಆದರೆ ಅದರ ಜೊತೆಗೆ ಗುಣಗಳನ್ನು ಅಳವಡಿಸಿಕೊಳ್ಳೋಣ ಅವರು ಮಹಾರಾಷ್ಟ್ರದಲ್ಲಿ ಒಬ್ಬರು ಸಾನೆ ಗುರುಜಿ ಅಂತ ಆಗಿ ಹೋದರು ನಮ್ಮ ಇವರು ಅಂಗಡಿ ಅವರು ಅವ್ರ ಅದು ಓದಿರಬೇಕು ಇಲ್ಲಿ ಶಿಕ್ಷಕರು ಯಾರಾದರೂ ಓದಿರಬಹುದು ಅಥವಾ ನೀವು ಓದಿರಲಿಲ್ಲ ಅಂದರೆ ಆ ಪುಸ್ತಕ ಎಲ್ಲಿ ಸಿಗ್ತದ ಅದನ್ನು ತರಿಸಿಕೊಂಡು ದಿನಾಲು ವಿದ್ಯಾರ್ಥಿಗಳು ಓದಲಿಕ್ಕೆ ಶುರು ಮಾಡಿ ನೀವು ಅದರಲ್ಲಿ ಒಂದು ಮೂವತ್ತು ಅದಾವು ಶ್ಯಾಮ್ಚಿ ಆಯಿ ಅಂಥೇಳಿ ಮರಾಠಿಯಲ್ಲಿ ಪುಸ್ತಕ ಅದ ಕನ್ನಡದಲ್ಲಿ ಶ್ಯಾಮನ ತಾಯಿ ಅಂತ ಅದು ಪುಸ್ತಕ ಒಬ್ಬ ವಿದ್ಯಾರ್ಥಿ ಹೆಂಗೆ ಇರಬೇಕು ಅನ್ನೋದನ್ನು ಆ ಪುಸ್ತಕದಲ್ಲಿ ಹೇಳ್ತಾರೆ ಅದ್ಭುತವಾದಂಥ ಪುಸ್ತಕ ಅದು ಅದಕ್ಕೆ ನೀವು ವಿದ್ಯಾರ್ಥಿಗಳು ಓದಬೇಕು ಅದರಾಗಿಂದು ಒಂದು ಪ್ರಸಂಗ ನಾನು ನಿಮಗೆ ಹೇಳಿಬಿಡ್ತೀನಿ ಶ್ಯಾಮ ಅಂತ ಹೇಳಿ ಸಾನೆ ಗುರುಜಿ ಅಂತ ಮಹಾರಾಷ್ಟ್ರದಲ್ಲಿ ಆಗಿ ಹೋದರು ಮಹಾತ್ಮ ಗಾಂಧೀಜಿ ಅವರು ಶಿಷ್ಯರವರು ಅವರು ಸಣ್ಣವರಿದ್ದಾಗ ಆ ಪುಸ್ತಕವನ್ನು ಬರೆದಿದ್ದಾರೆ ಅವರು ಸಣ್ಣಾಗಿದ್ದಾಗ ಒಂದು ಪ್ರಸಂಗ ನಡೀತಂತ ಅವ್ರ ಮನೆಗೆ ಒಂದು ಸಲ ಒಬ್ಬರು ಅತಿಥಿಗಳು ಬಂದರು ಅವರು ಬಂದು ಅವರ ಮೇಲೆ ತೊಟ್ಕೊಂಡಿರುವಂಥ ಕೋಟವನ್ನು ತೆಗೆದು ಒಂದು ಕಡೆ ಇಟ್ಟು ಇವ್ರ ಮನೆಯಲ್ಲಿ ಊಟ ಮಾಡಿದರು ಇವರಿಗೆ ಸಾಣೆ ಗುರುಜಿಗೆ ಒಂದು ಐದು ರೂಪಾಯಿ ಬೇಕಾಗಿದ್ದು ಅಂತ ಒಂದು ಪುಸ್ತಕ ತೆಗೆದುಕೊಳ್ಳವರಿದ್ದರು ಅವರು ಅವ್ರೇನು ಕೋಟ್ ಇಟ್ಟಿದ್ರು ಆ ಕೋಟ್ದಾಗ ನೋಡ್ತಾರೆ ಐದು ರೂಪಾಯಿ ಇದ್ದು ಆ ಐದು ರೂಪಾಯಿನ ಹೇಳಲಾರ್ದ ತೆಗೆದುಕೊಂಡ್ರು ಅವಾಗ ಅವರು ಅಂಗಿ ಹಾಕೊಂಡು ಕೋಟ್ ಹಾಕೊಂಡು ಹೋಗಬೇಕಲ್ಲ ಹೋಗಾಗ ಕಿಸಾಗಿ ನೋಡ್ತಾರೆ ಐದು ರೂಪಾಯಿ ಇರಲಿಲ್ಲ ಯಾರು ತೊಂದರು ಅಂತ ಯೋಚಿಸ್ತಿದ್ರು ಯಾರು ನಾನು ನಿಮ್ಮ ಮನೆಗೆ ಬರುವಾಗಂತೂ ಇದ್ದು ಬಹುಶಃ ಯಾರು ತೊಂದರೆ ಇಲ್ಲಿ ಯಾರೂ ಬಂದಿಲ್ಲ ಆ ಶ್ಯಾಮನ ಆ ತಂದೆ ಅವ್ರು ಕೇಳ್ತಾರೆ ಶ್ಯಾಮ ನೀ ತೇನು ತೆಗೆದುಕೊಂಡೇನು ಅಂತ ಶ್ಯಾಮ ಹೇಳಿಲ್ಲ ಸುಮ್ಮನೆ ನಿಂತಿದ್ದ ಅದು ಅವ್ರ ತಾಯಿಗೆ ಕೇಳಿಸ್ತದ ಆಕೆ ಏನಂತಾಳು ಅಂದ್ರೆ ನಮ್ಮ ಶ್ಯಾಮ ಅಂದರೆ ಸಾನೆ ಗುರುಜಿ ಇನ್ನೊಬ್ಬರ ರಕ್ತವನ್ನು ಮುಟ್ಟುವುದನ್ನೇ ಇಲ್ಲ ಒಂದು ವೇಳೆ ಅವನಿಗೆ ತೆಗೆದುಕೊಳ್ಬೇಕಂತನಿಸ್ತಂದ್ರೆ ಅವನು ಹೇಳಿ ತೆಗೆದುಕೊಂಡಾನೆ ವಿನಾಹ ಕದ್ದಂತೂ ತೆಗೆದುಕೊಳ್ಳಕ್ಕೆ ಆಗೋದಿಲ್ಲ ಅಂತ ಅವ್ರ ತಾಯಿ ಹೇಳ್ತಾರೆ ಆ ಮಾತಾಯಿ ಶ್ಯಾಮನಿಗೆ ಕೇಳಿಸ್ತ ಒಂದು ವೇಳೆ ನಾನು ಈಗ ತೆಗೆದುಕೊಂಡನೇ ನಾನು ಹೀಗೆ ಸುಮ್ಮನೆ ನಿಂತ್ಕೊಂಡೆ ಅಂದ್ರೆ ನನ್ನ ಮೇಲೆ ನಮ್ಮ ತಾಯಿ ಏನು ಭರವಸೆ ಇಟ್ಟಾಳ ವಿಶ್ವಾಸ ಇಟ್ಟಾಳ ಆ ವಿಶ್ವಾಸಕ್ಕೆ ನಾನು ದ್ರೋಹ ಮಾಡಿದಂಗೆ ಆಗ್ತೈತಿ ನಾನು ಅಂತ ಹೇಳಬೇಕು ಅಂತ ತಾಯಿ ಕಡೆ ಹೋಗ್ತಾ ಯಾಕೋ ಶ್ಯಾಮ ನೀ ತೊಗೊಂಡೇನು ಅಂತ ಕೇಳ್ತಾಳೆ ನೀವು ಸುಮ್ಮನೆ ಗೋನ್ ಹಾಕ್ತಾ ಆ ನಂತರ ಆಕೆಗೆ ಗೊತ್ತಾಗ್ತದೆ ಇವ್ನು ತೋಂದಾನ ಅಂತ ಹೇಳಿ ಅವನ ಕಡೆ ಐದು ರೂಪಾಯಿ ಇಸ್ಕೊಂಡು ಅವ್ರು ಬಂದಿರುವಂಥ ಅತಿಥಿಗಳಿಗೆ ಕೊಟ್ಟು ನನ್ನ ಕಳಿಸ್ತಾರೆ ಆ ಬಳಿಕ ಅವ್ರ ತಾಯಿ ಅವನಿಗೆ ಕೇಳ್ತಾಳೆ ಅಲ್ಲೋ ಶ್ಯಾಮ ಅವ್ರದ್ದು ಇನ್ನೊಬ್ಬರದ್ದು ಐದು ರೂಪಾಯಿ ನೀ ಯಾಕೆ ತೆಗೆದುಕೊಂಡೆ ಅಂತ ಅವಾಗ ಇವ್ನು ಶ್ಯಾಮ ಏನು ಹೇಳ್ತಾನೋ ಅಂದರೆ ನಾನು ಒಂದು ಪುಸ್ತಕ ತೆಗೆದುಕೊಳ್ಳೋ ಇದ್ದೆ ಅದಕ್ಕೆ ಐದು ರೂಪಾಯಿ ಬೇಕಾಗಿದ್ದು ಅದಕ್ಕಾಗಿ ನಾನು ತೆಗೆದುಕೊಂಡೆ ಅಂತ ಅವಾಗ ಅವ್ರ ತಾಯಿ ಅಂತಾಳ ನೋಡು ಶ್ಯಾಮ ನೀನು ಕಳ್ಳತನ ಮಾಡಿ ನೂರು ಪುಸ್ತಕ ಓದಿದ್ರೆ ಏನು ನೀನು ವಿದ್ಯಾವಂತ ಆಗುವವೇನು ಏನು ನಮ್ಮಲ್ಲಿ ಹಿಂದಿನ ಅವ್ರು ಏನು ಹಿರಿಯರು ಹೇಳ್ಯಾರ ವಿದ್ಯೆ ಅಂದರೆ ಏನು ಗುಣಗಳನ್ನು ಪಾಲಿಸುವುದು ಜಾಣತನ ಅಂತ ಹೇಳ್ಯಾರ ಒಂದು ವೇಳೆ ನೀನು ಶಿಕ್ಷಣವನ್ನು ಪಡೆದು ಮೋಸ ಮಾಡ್ತಿದ್ದೆ ಅಂದ್ರೆ ಸುಳ್ಳು ಹೇಳ್ತಿದ್ದೆ ಅಂದ್ರೆ ಜನ ಏನಂತಾರೆ ಶಾಣೆ ಅದಾನ ಆದ್ರೆ ಚಲೋ ಇಲ್ಲಪ್ಪ ಅಂತಾರೆ ಮತ್ತು ಅದನ್ನು ತೆಗೆದುಕೊಳ್ಬೇಕೇನು ನೀನು ನೀನು ಭಾಳ ಕಲಿಯುವಂಥ ಅವಶ್ಯಕತೆ ಇಲ್ಲ ಗುಣಗಳನ್ನು ಅಳವಡಿಸ್ಕೋ ಅಂತ ಅವ್ರ ತಾಯಿ ಹೇಳಿದಳು ಅಂತ ಅವರು ಶ್ಯಾಮ ಅವ್ರು ಬರದಾರ ಅವ್ರ ಜೀವನ ಚರಿತ್ರೆ ಇದ್ದಂಗೆ ಅದ ಆದ್ದರಿಂದ ನಾವು ವಿದ್ಯಾರ್ಥಿಗಳೆಲ್ಲರೂ ಗುಣಗಳನ್ನು ಅಳವಡಿಸಿಕೊಳ್ಬೇಕು ಮಹಾತ್ಮ ಗಾಂಧೀಜಿ ಅವರು ಏನು ನೈಂಟಿ ನೈನ್ ಪರ್ಸೆಂಟ್ ತೆಗೆದುಕೊಂಡಿರಲಿಲ್ಲ ಅವರು ಬರೀ ಮೂವತ್ತೈದು ಪರ್ಸೆಂಟ್ ಎಷ್ಟು ತೆಗೆದುಕೊಂಡಿದ್ರು ಮೂವತ್ತೈದು ಪರ್ಸೆಂಟ್ ತೆಗೆದುಕೊಂಡಿರುವಂತ ವ್ಯಕ್ತಿ ಭಾರತ ದೇಶಕ್ಕೆ ರಾಷ್ಟ್ರಪತಿ ಆಗ್ತಾರ ಇನ್ನು ನಾವೆಲ್ಲರೂ ನೈನ್ಟಿ ನೈನ್ ತೆಗೆದುಕೊಂಡವ್ರು ಏನು ಆಗ್ತಾ ಅದ್ ಯೋಚನೆ ಮಾಡಬೇಕು ಇವು ನೈಂಟಿ ನೈನ್ ತೆಗೆದುಕೊಂಡಂಥ ಮನುಷ್ಯ ಒಂದು ಹೆಂಡತಿ ಒಂದು ಎರಡು ಜೋಡಿ ಮಕ್ಕಳು ಜೋಡಿ ಮನೆಯಾಗಿ ಚಲೋ ಇರ್ಲಿಕ್ಕಾಗೋದಿಲ್ಲ ಇನ್ನೇನು ಇವು ರಾಷ್ಟ್ರಕ್ಕೆ ರಾಷ್ಟ್ರಪತಿ ಆಗ್ತಾನೆ ಅವನಿಗೆ ಮನೆಯಲ್ಲಿ ಆಗೋದಿಲ್ಲ ಅವ ಹೇಗೆ ನಮ್ಮ ದೇಶಕ್ಕೆ ಒಳ್ಳೆಯ ಪ್ರಜೆ ಆಗಲಿಕ್ಕೆ ಸಾಧ್ಯ ಆದ್ದರಿಂದ ನಾವು ಒಳ್ಳೆಯ ಶಿಕ್ಷಣವನ್ನು ಪಡೀಬೇಕು ಇದೆಲ್ಲ ಹಳ್ಳಿಯಲ್ಲಿ ನೋಡಿದೆ ನಾನು ಸುತ್ತಮುತ್ತಲು ಯಾವ ಎಲ್ಲ ಬಯಲು ಪ್ರದೇಶ ದೇವರ ಹಿಪ್ಪರಿಗೆಯಿಂದ ಈ ಕಡೆ ಬರುವಾಗೆಲ್ಲ ಬಯಲು ಇಲ್ಲಿಯ ಭಾಗದ ಜನ ಭಾಳ ಹಾರ್ದಿಕ್ ಜನ ಅದಾರ ಹೃದಯವಂತ ಜನ ಅದಾರ ಸಂಸ್ಕಾರವಂತ ಜನ ಅದಾರ ನೀವು ಇಲ್ಲಿ ಶಿಕ್ಷಣ ಪಡೆದು ಹೇಗೆ ಆಗಬೇಕು ಅಂದರೆ ಈ ಭಾಗದಲ್ಲಿ ಏನೋ ಒಂದು ಹೃದಯವಂತಿಕೆ ಐತಿ ಅದು ಹೆಚ್ಚಾಗಬೇಕು ವಿನಃ ಕಡಿಮೆ ಆಗಬಾರ್ದು ಹಂಗೆ ನೀವೆಲ್ಲ ಶಿಕ್ಷಣವನ್ನು ಪಡಿಬೇಕು ಅಂತ ಅದಕ್ಕಾಗಿಯೇ ಇಂಥ ಶಿಕ್ಷಣ ಸಂಸ್ಥೆಗಳು ಇರೋದು ಅದನ್ನೆಲ್ಲ ತಾವು ಇಲ್ಲಿ ಪಡೀತಾ ಇದ್ದೀರಿ ಎಲ್ಲ ಶಿಕ್ಷಕರನ್ನು ಒಳ್ಳೆಯ ರೀತಿ ಕಲಿಸ್ತಾ ಇದ್ದಾರೆ ಅಂಥೇಳಿ ನಾನು ಆಶಿಸ್ತೇನೆ ಮತ್ತು ಮುಖ್ಯವಾಗಿ ಎಲ್ಲ ಹಿರಿಯರು ಅಂಗಡಿಯವರು ಉಳಿದಂಥ ಎಲ್ಲ ಗ್ರಾಮದ ಹಿರಿಯರು ಅವರೆಲ್ಲರೂ ಸಜ್ಜನರದಾರ ಅವ್ರಿಗೆ ಇದನ್ನೆಲ್ಲ ನಡೆಸುವಂಥ ಅನುಭವ ಅದ ದೊಡ್ಡ ಶಿಕ್ಷಣ ಸಂಸ್ಥೆಯಾಗಿ ಬೆಳೀಲಿ ಅಂಥೇಳಿ ನಾನು ಆಶಿಸ್ತೇನೆ ಮತ್ತು ಮಂದಿರದಲ್ಲಿನೂ ಸಹಿತ ತಾವೆಲ್ಲರೂ ಶ್ರದ್ಧೆ ಇಡಬೇಕು ಭಾಳ ಜನ ನಮಗೆ ಕೇಳ್ತಾರೆ ಪೂಜೆ ಮಾಡೋದರಿಂದ ಏನಾಗ್ತೈತಿ ಅಂತ ಕೇಳ್ತಾರೆ ಪೂಜೆ ಮಾಡೋದ್ರಿಂದ ಏನಾಗ್ತದ ಧ್ಯಾನ ಮಾಡೋದ್ರಿಂದ ಏನು ಆಗ್ತೈತಿ ಅಂತ ಕೇಳ್ತಾರೆ ಈಗ ನೋಡ್ರಿ ನೀವು ಒಂದು ಹೇಳ್ರಿ ನಾವು ಮಲ್ಕೊಂಡೀವಿ ಅಂದ್ರೆ ನಿದ್ರೆ ಮಾಡಿದೀವಿ ಅಂದ್ರೆ ಏನಾಗ್ತದ ವಿಶ್ರಾಂತಿ ಸಿಗ್ತದೆ ಸಿಗ್ತದ ಇಲ್ಲ ನಿದ್ರೆ ಮಾಡಿದೀವಿ ಅಂದ್ರೆ ಶರೀರಕ್ಕೆ ವಿಶ್ರಾಂತಿ ಸಿಗ್ತದೆ ಹಾಗೆ ನಾವು ಧ್ಯಾನ ಮಾಡಿದೀವಿ ಪೂಜೆ ಮಾಡಿದೀವಿ ಅಂದ್ರೆ ಮನಸ್ಸಿಗೆ ವಿಶ್ರಾಂತಿ ಸಿಗ್ತದೆ ಈಗ ನಾವು ಊಟ ಮಾಡಿದೀವಿ ಅಂದ್ರೆ ದೈಹಿಕ ಶಕ್ತಿ ಸಿಗ್ತದೆ ಶರೀರ ಸದೃಢ ಆಗ್ತದೆ ಹಾಗೆ ಮಂತ್ರ ಜಪ ಮಾಡಿದೀವಿ ಮತ್ತು ಧ್ಯಾನ ಮಾಡಿದ್ದೀವಿ ಅಂದ್ರೆ ಮನಸ್ಸಿಗೆ ಎನರ್ಜಿ ಸಿಗ್ತದೆ ಮನಸ್ಸು ಸಶಕ್ತ ಆಗ್ತದೆ ಸದೃಢ ಆಗ್ತದೆ ಆ ಮನುಷ್ಯ ಎದುರ್ಕೋ ಸೋಲುವುದಿಲ್ಲ ಹೆದರುವುದಿಲ್ಲ ಆದ್ದರಿಂದ ಪ್ರತಿ ದಿವಸ ಸ್ವಲ್ಪ ಪೂಜೆ ಮಾಡುವುದು ಜಪ ಮಾಡೋದು ವಿದ್ಯಾರ್ಥಿಗಳು ರೂಢಿ ಮಾಡಬೇಕು ನಾವೆಲ್ಲ ಸಿದ್ದೇಶ್ವರಪ್ಪಗಳಿಗೆ ಕೇಳೇವಲ್ಲ ಅವರು ಸಣ್ಣವರಿದ್ದಾಗ ಚಡ್ಚಂದಲ್ಲಿ ಸಾಲಿ ಕಲಿಯುವಾಗ ಸಾಲಿಯಲ್ಲಿ ಪೇಪರ್ ಬರಿಬೇಕಾಗಿತ್ತಲ್ಲ ಅವಾಗ ಪೇಪರ್ ತುಂಬ ಏನು ಬರೆದ್ರಂತ ಎಲ್ಲ ಪ್ರಶ್ನೆಗಳಿಗೂ ಓಂ ನಮ ಶಿವಾಯ ಎಲ್ಲ ಪ್ರಶ್ನೆಗಳಿಗೂ ಓಂ ನಮ ಶಿವಾಯ ಅವ್ರು ಪೇಪರ್ ಕೊಟ್ಟವರು ಮಾಸ್ತರ್ಗಳೇ ಗಾಬರಿ ಆದರು ಕೊನೆಗೆ ಪೇಪರ್ ಚೆಕ್ ಮಾಡಬೇಕು ಎಲ್ಲ ಪ್ರಶ್ನೆಗಳಿಗೂ ಓಂ ನಮ ಶಿವಾಯ ನೋಡ್ರಿ ಅವರು ಹೇಗಿರಬೇಕು ಅದಕ್ಕೆ ಅವರು ಮುಂದೆ ಆ ಆಂತರಿಕ ಸಾಧನೆ ಅವ್ರನ್ನ ಎಷ್ಟು ದೊಡ್ಡವರನ್ನಾಗಿ ಬೆಳೆಸ್ತು ಅಂದರೆ ಅವ್ರ ಮೇಲೆ ನೂರು ಪುಸ್ತಕ ಬರೆದ್ರೂ ಸಹಿತ ಕಡಿಮೆ ಐತಿ ಅಷ್ಟು ಎತ್ತರಕ್ಕೆ ಅವರು ಬೆಳೆದ್ರು ಹಾಗೆ ಮನುಷ್ಯನಿಗೆ ಶಕ್ತಿ ಬೇಕಲ್ಲ ಮನುಷ್ಯನಿಗೆ ಶಕ್ತಿ ಬೇಕು ಅದು ಈ ಆಧ್ಯಾತ್ಮಿಕ ಸಾಧನೆಯಿಂದ ಬರುತ್ತದೆ ಬೇರೆ ಇದರಿಂದ ಬರೋದಿಲ್ಲ ಅದಕ್ಕೆ ತಾವೆಲ್ಲ ವಿದ್ಯಾರ್ಥಿಗಳು ಇಲ್ಲೇ ದೇವಸ್ಥಾನ ಇರೋದ್ರಿಂದ ತಾವು ಭಕ್ತಿಯಿಂದ ಸ್ವಲ್ಪ ಪ್ರಾರ್ಥನೆಯನ್ನು ಮಾಡ್ರಿ ಅಂತ ಹೇಳ್ತಾ ಬಹಳ ಸಂತೋಷ ಆಯಿತು ಮತ್ತೊಮ್ಮೆ ಯಾವಾಗರೆ ಅವಕಾಶ ಸಿಕ್ತಂದ್ರೆ ಬರೋಣ ಇವತ್ತು ಸಮಯ ಬಹಳಷ್ಟು ಕಡಿಮೆ ಅದ ನಾವು ಬಹಳ ಅವಸರದಿಂದ ಬಂದಿವಿ ಇನ್ನೊಂದು ಕಡೆ ಹೋಗಬೇಕಾಗ್ಯದ ಅದಕ್ಕೆ ನಿಮ್ದು ಎಲ್ಲ ಜಾತ್ರೆ ಯಶಸ್ವಿ ಆಗಲಿ ಅಂಥೇಳಿ ನಾನು ಆಶಿಸ್ತೇನೆ ಮತ್ತೊಮ್ಮೆ ಎಲ್ಲ ಹಿರಿಯರಿಗೆ ತಮಗೆಲ್ಲರಿಗೂ ನಮಸ್ಕಾರ